ರಾಮನು ಲಕ್ಷ್ಮಣನ ಹತ್ರ, ಲಕ್ಷ್ಮಣ, ನಿನ್ನ ಉತ್ತಮ ಸ್ನೇಹ, ಧೈರ್ಯ, ಪರಾಕ್ರಮವನ್ನು ನಾನು ಬಲ್ಲೆ. ನನ್ನ ತಾಯಿಯ ದುಃಖದಿಂದ ನಿನಗೆ ಸತ್ಯ ಸತ್ಯ ಶಾಂತಿಯ ವಿಚಾರವನ್ನು ತಿಳಿಯಲಿಕ್ಕೆ ನಿನಗೆ ಸಾಧ್ಯವಾಗ್ತಿಲ್ಲ. ಲೋಕದಲ್ಲಿ ಧರ್ಮವೇ ಉತ್ತಮವು, ಧರ್ಮದಿಂದಲೇ ಸತ್ಯವು ಪ್ರತಿಷ್ಠಾಪಿತವಾಗಿದೆ. ತಂದೆಯ ಮಾತು ಕೂಡ ಧರ್ಮವನ್ನೇ ಆಶ್ರಯಿಸಿದೆ. ವೀರನೇ, ತಂದೆ, ತಾಯಿ, ಬ್ರಾಹ್ಮಣ ಯಾರೇ ಆಗಿರಲಿ, ಧರ್ಮ ನಿರತರಾಗಿದ್ದವರು ಅವರು ತಾವು ಹೇಳಿದಂತೆ ಅದನ್ನು ಪಾಲಿಸಲೇಬೇಕು. ಆದ್ದರಿಂದ ನಾನು ತಂದೆಯವರ ಮಾತನ್ನು ಉಲ್ಲಂಘಿಸಲಾರೆ. ನೀನು ಕೂಡ ಸಲ್ಲದನ್ನು ಹಾಗೂ ಕಠೋರತೆಯನ್ನು ಬಿಡು, ಧರ್ಮವನ್ನು ಆಚರಿಸು ಎಂದು ಲಕ್ಷ್ಮಣನಿಗೆ ಪುನಃ ಪುನಃ ಹೇಳಿ ಕೈ ಮುಗಿದು ತಲೆಬಾಗಿ ಕೌಸಲ್ಯ ತಾಯಿಯೊಟ್ಟಿಗೆ ಹೇಳ್ತಾನೆ, ದೇವಿ, ಕೋಪಗೊಳ್ಳದಿರು, ಕೋಪ ಮಾಡ್ಕೊಳ್ಬೇಡ, ನಾನು ಕಾಡಿಗೆ ಹೋಗುವನೆಂದು ಪ್ರಾಣ ಪ್ರತಿಜ್ಞೆಯನ್ನು ಮಾಡುವೆ, ಆಶೀರ್ವದಿಸು. ಪ್ರತಿಜ್ಞೆ ಪೂರ್ಣಗೊಳಿಸಿ ಅಯೋಧ್ಯೆಗೆ ಮರಳುವೆ. ನೀವು ವೈದೇಹಿ, ಲಕ್ಷ್ಮಣ, ಸುಮಿತ್ರೆಯರು ಸನಾತನ ಧರ್ಮದಂತೆ ತಂದೆಯ ಜೊತೆಯಲ್ಲಿ ಇರಿ. ಈ ಸಂಭ್ರಮವನ್ನು ಬಿಟ್ಟು ದುಃಖವನ್ನು ಮನದಲ್ಲಿ ನಿಗ್ರಹಿಸಿ, ಸಂಭ್ರಮವನ್ನು ಆಚರಿಸಿ, ದುಃಖವನ್ನು ಮನದಲ್ಲೇ ಇಟ್ಟುಕೊಳ್ಳಿ, ಮನದಲ್ಲೇ ನಿಗ್ರಹಿಸಿರಿ. ನಾನು ವನವಾಸಕ್ಕೆ ನಿಶ್ಚಯಿಸಿರುವೆ, ನನ್ನ ಧರ್ಮವನ್ನು ನಾನು ಪಾಲಿಸುವೆ ಅಂತ ಕೊಂಡೇಳಿ ರಾಮ ಹೇಳ್ತಾನೆ. ಯಾವುದೇ ಕೋಪ ವ್ಯಾಕುಲತೆ ಇಲ್ಲದೆ ಶ್ರೀರಾಮ ಹೇಳಿದ ಮಾತನ್ನು ಕೇಳಿ ರಾಮನಿಗೆ ಪುನಃ ಕೌಸಲ್ಯ ಹೇಳ್ತಾಳೆ, ಹೇಗೆ ಮಗನಿಗೆ ತಂದೆ ಗುರುವೋ ಹಾಗೆ ಧರ್ಮದಿಂದ ನಾನೂ ಕೂಡ, ನಾನು ಸುಖಕ್ಕೆ ಯೋಗ್ಯವಾದ ನಿನ್ನನ್ನು ಹೋಗು ಎಂದು ಆಜ್ಞಾಪಿಸಲಾರೆ. ನೀನಿಲ್ಲದೆ ನನಗೆ ಈ ಜೀವನ ಇನ್ನೇನು? ಈ ಜೀವನ ನನಗೆ ಬೇಡ. ಈ ಲೋಕದಿಂದ ಇನ್ನೇನು? ಅಮೃತದಿಂದ ಇನ್ನೇನು? ನಿನ್ನ ಜೊತೆಗಿರುವುದೇ ನನಗೆ ಅವೆಲ್ಲಕ್ಕಿಂತ ಮಿಗಿಲಾದುದು. ತಾಯಿಯು ನಿರ್ಧಾರವನ್ನು ಬದಲಿಸಿದಾಗ ಧರ್ಮಿಷ್ಠನಾದ ರಾಮ ಲಕ್ಷ್ಮಣನಲ್ಲಿ ಅವನೊಬ್ಬನೇ ಹೇಳಬಹುದಾದಂತಹ ಧರ್ಮವಾಕ್ಯವನ್ನು ಹೇಳ್ತಾನೆ. ಲಕ್ಷ್ಮಣ, ನಿನ್ನ ಭಕ್ತಿ ಪರಾಕ್ರಮನ ನಾನು ಬಲ್ಲೆ. ನನ್ನ ಅಭಿಪ್ರಾಯವನ್ನು ಪರಿಗಣಿಸದೆ ತಾಯಿಯೊಂದಿಗೆ ನೀನು ಕೂಡ ಏಕೆ ದುಃಖವನ್ನು ನೀಡುತ್ತಿರುವೆ? ನಿಜ, ಧರ್ಮ, ಅರ್ಥ, ಕಾಮಗಳಿಗೆ ಜೀವಲೋಕಗಳಲ್ಲಿ ಧರ್ಮ ಫಲಗಳಿಗೆ ಕಾರಣ ಎಂದು ತಿಳಿಯಲ್ಪಟ್ಟಿದೆ. ಇಲ್ಲಿ ಪುತ್ರನಾದ ನನ್ನ ಬಗ್ಗೆ ಅಸಂಶಯ ಇರಬಹುದು. ಪತ್ನಿ ವಶರೂಪಿ ಅಭಿಮತದಿಂದ ಇಲ್ಲಿ ಯಾವುದೋ ಧರ್ಮವೋ ಅದನ್ನೇ ಆಚರಿಸಬೇಕು. ದ್ವೇಷದಿಂದ, ಸ್ವಾರ್ಥದಿಂದ, ಸ್ವೇಚ್ಛೆಯಿಂದ ಇರುವವನು ಈ ಲೋಕ ನಿಂದನೆಗೆ ಒಳಗಾಗುತ್ತಾನೆ. ಗುರುವಾಗಲಿ, ರಾಜನಾಗಲಿ, ಪಿತನಾಗಲಿ, ಹಿರಿಯರಾಗಲಿ, ಕ್ರೋಧದಿಂದಾಗಲಿ, ಹರ್ಷದಿಂದಾಗಲಿ, ಕಾಮದಿಂದಾಗಲಿ ಯಾವುದಾದರೂ ಒಂದು ಕಾರ್ಯವನ್ನು ನಿರ್ವಹಿಸಲು ಹೇಳಿದರೆ ಮಾಡುವುದೇ ಧರ್ಮವು. ಹಾಗಾಗಿ ಹೇಗೆ ನಾನು ರಾಜ ಹೇಳಿದ ಕೆಲಸವನ್ನು ಮಾಡದಿರಲಿ? ಆದ್ದರಿಂದ ತಂದೆಯ ಪ್ರತಿಜ್ಞೆಯನ್ನು ಹಾಗೆಯೇ ಮಾಡದೇ ಇರಲಾರೆ. ಅವರು ನಮ್ಮಿಬ್ಬರಿಗೂ ಆಜ್ಞಾಪಿಸಿರುವ ಗುರುವಾಗಿದ್ದರೆ ತಾಯಿಗೆ ಪತಿ, ಗತಿ ಹಾಗೂ ಧರ್ಮವಾಗಿದ್ದಾರೆ. ರಾಜನು ಜೀವಿಸಿರುವಾಗ, ವಿಶೇಷವಾಗಿ ಈ ವರ್ತಮಾನ ಕಾಲದಲ್ಲಿ ಅವರು ಧರ್ಮ ಮಾರ್ಗದಲ್ಲಿರುವಾಗ ನಾನು ದೇವಿಯನ್ನು ಜೊತೆಗೆ ಯಾವುದೋ ವಿಧವಾ ಸ್ತ್ರೀಯಂತೆ ಕರೆದುಕೊಂಡು ಹೋಗಲಾರೆ. ಆದ್ದರಿಂದ ದೇವಿ, ನಾನು ಕಾಡಿಗೆ ಹೋಗುವೆ, ನನಗೆ ಸ್ವಸ್ತಿ ವಾಚನವನ್ನು ಮಾಡು. ಅವಧಿ ಪೂರ್ಣವಾದಾಗ ಮರಳಿ ಬರುವೆ. ದೇವಿ, ಕೇವಲ ರಾಜ್ಯವನ್ನು ಗಳಿಸುವ ಕಾರಣದಿಂದ ಪುಷ್ಟಕರವಾದ ಯಶಸ್ಸನ್ನು ಕಳೆದುಕೊಳ್ಳಲಾರೆ. ಕ್ಷಣಿಕವಾದ ಈ ಜೀವನದಲ್ಲಿ ಅಧರ್ಮದಿಂದ ರಾಜ್ಯವನ್ನು ಪಡೆಯಲಾರೆ. ಪರಾಕ್ರಮಿ ರಾಮನು ಹೀಗೆ ದಂಡಕಾರಣ್ಯಕ್ಕೆ ಹೋಗುವ ಇಚ್ಛೆಯಿಂದ ತನ್ನ ತಾಯಿಯನ್ನು ಪ್ರಸನ್ನಗೊಳಿಸಲು ಯತ್ನಿಸಿದನು. ತನ್ನ ತಮ್ಮನಿಗೆ ಧರ್ಮದ ಬಗ್ಗೆ ತಿಳಿಸಿ ತಾಯಿಯನ್ನು ಮನದಲ್ಲೇ ಪ್ರದಕ್ಷಿಣೆಯನ್ನು ಮಾಡಿದನು ಎಂಬಲ್ಲಿಗೆ ಅಯೋಧ್ಯಾಕಾಂಡದ ಸರ್ಗ 21 ಮುಕ್ತಾಯವಾಯಿತು.